ಗುಡಿಬಂಡೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ವಿಷಯ ಪ್ರಕಟಿಸಲಾಯಿತು. ಈ ವೇಳೆ ಮಾತನಾಡಿದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದಿರೆಡ್ಡಿ, ಟಿಎಪಿಸಿಎಂಎಸ್ ಸಂಘ ಕಳೆದ ಕೆಲ ವರ್ಷಗಳಿಂದ ಆರ್ಥಿಕವಾಗಿ ಹಿಂದುಳಿದಿದ್ದು ದಿವಾಳಿ ಅಂಚಿನಲ್ಲಿದೆ. ಇಂತಹ ಸ್ಥಿತಿಯಲ್ಲಿ ಚುನಾವಣೆ ನಡೆಸಿದ್ರೆ ಲಕ್ಷಾಂತರ ರೂಪಾಯಿ ವೆಚ್ಚವಾಗಲಿದೆ. ಇದು ಸಂಘದ ಮೇಲೆ ಮತ್ತಷ್ಟು ಆರ್ಥಿಕ ಹೊರೆ ಹೇರುತ್ತದೆ. ಚುನಾವಣೆಗೆ ವ್ಯಯಿಸುವ ಹಣ ಸಂಘದ ಪುನಶ್ಚೇತನಕ್ಕೆ ಬಳಸಿದ್ರೆ ಸದಸ್ಯರಿಗೆ ಅನುಕೂಲವಾಗಲಿದೆ ಎಂದರು.
ನಾವು ನಮ್ಮ ಸಂಘದಿಂದ ಇಬ್ಬರು, ಗಂಗಾಧರಪ್ಪ ಅಂತ ಒಬ್ಬರು, ನಾನು ಈ ಚುನಾವಣೆಯಲ್ಲಿ ಹೋಟಿ ಮಾಡಿದ್ವು. ಈ ಕಾಂಗ್ರೆಸ್ ಅಧ್ಯಕ್ಷರಾದ ಆದಿರೆಡ್ಡಿ ಅಣ್ಣವರು ಎಲ್ಲರನ್ನು ಕರೆಸಿ ನೀವು ಚುನಾವಣೆ ನಡೆಸಬಾರ್ದು, ಎನಾನಿಮಸ್ ಮಾಡಬೇಕು ಅಂತ ನಮ್ಮಲ್ಲಿ ಕೇಳಿದ್ರು. ನಾವೆಲ್ಲ ವಿತ್ಡ್ರಾಯಲ್ ಫಾರಮ್ಗೆ ಎಲ್ಲರೂ ಸುಮಾರು ಜನ ಸೈನ್ ಹಾಕಿ ಆ ಯಜಮಾನರಿಗೆ ಕೊಟ್ಟವು. ಆವಾಗ ಆನಂದ್ ರೆಡ್ಡಿ ಕಾಂಗ್ರೆಸ್ ಮುಖಂಡನು ನಮ್ಮ ಹತ್ರ ಬಂದರು. ರಾಜಿ ಮಾಡ್ಕೊಳ್ಳೋಣ, ಯಾರೋ ಒಬ್ರು ಇರಬೇಕು, ಸಂಘ ದಿವಾಳಿ ಆಗ್ತಾ ಇದೆ, ಆದ್ದರಿಂದ ನೀವೆಲ್ಲ ನಮ್ಮ ಮಾತು ಕೇಳಬೇಕು ಅಂದರು. ಆವಾಗ ನಾವು ಕೇಳಿ ವಿತ್ಡ್ರಾಯಲ್ ಫಾರಮ್ಗೆ ಸೈನ್ ಹಾಕಿ ಕೊಟ್ಟವು. ಆವಾಗ ಈ ಯಾರೋ ಇಬ್ಬರು ಮೂರರಿಂದ ರಾಜಿ ಪಂಚಾಯಿತಿ ಮುರಿದೋಯ್ತು. ಅದಕ್ಕೆ ಚುನಾವಣೆಯಲ್ಲಿ ಗುರುತುಗಳು ಬಂದವು. ಆದ್ದರಿಂದ ನಾವು ನಮ್ಮ ಸಂಘದವರು ನಮ್ಮ ನಾಮಪತ್ರಗಳನ್ನು ಹಿಂದೆ ತಗೊಂಡು ನಾವು ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಶಾಸಕರ ಬೆಂಬಲದಿಂದ ನಾವು ವಾಪಸ್ ತೆಗೆದುಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ನಾವು ಚುನಾವಣೆಯಲ್ಲಿ ಮತ ಚಲಾಯಿಸ್ತೀವಿ ಅಂತ ನಾವು ಘೋಷಣೆ ಮಾಡ್ತಾ ಇದ್ವಿ.
ಹಿಂದಿನ ಸಭೆಯಲ್ಲಿ ಚುನಾವಣೆ ರದ್ದುಪಡಿಸಿ ಅವಿರೋಧವಾಗಿ ಆಯ್ಕೆ ಮೂಲಕ ಒಗ್ಗಟ್ಟು ಪ್ರದರ್ಶಿಸಲು ಸಲಹೆ ನೀಡಲಾಗಿತ್ತು. ಕೆಲವರು ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ ಕಾರಣ ಚುನಾವಣೆ ಪ್ರಕ್ರಿಯೆ ಅನಿವಾರ್ಯವಾಗಿತ್ತು. ಆದರೆ ಈಗ ಸಂಘದ ಹಿತಕ್ಕಾಗಿ ಎಲ್ಲರೂ ಒಂದಾಗುತ್ತಿರುವುದು ಸ್ವಾಗತಾರ್ಹ ಎಂದರು. ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಕೆ ನಾರಾಯಣಸ್ವಾಮಿ ಮಾತನಾಡಿ, ಸಂಘದ ಅಭಿವೃದ್ಧಿಯ ದೃಷ್ಟಿಯಿಂದ ಚುನಾವಣೆಗೆ ನಾಮಪತ್ರ ಸಲ್ಲಿಸಿದ್ದೆವು. ಆದರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಸಂಘದ ಆರ್ಥಿಕ ಸಂಕಷ್ಟದ ಬಗ್ಗೆ ಮನವರಿಕೆ ಮಾಡಿಕೊಟ್ಟು ಒಗ್ಗಟ್ಟು ಪ್ರದರ್ಶಿಸಲು ಕೋರಿದ್ದರು. ಸಂಘ ಮತ್ತಷ್ಟು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಬಾರದು ಎಂಬ ಉದ್ದೇಶದಿಂದ ನಾಮಪತ್ರ ಹಿಂಪಡೆಯಲು ನಿರ್ಧರಿಸಿದ್ದೇವೆ. ಹಸಿರು ಸೇನೆ ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಬೆಂಬಲ ನೀಡುವುದಾಗಿ ಘೋಷಿಸಿತು. Satish Babu, CTV news, Gudibande.